ಎಲ್ಲ ನದಿಗಳು ಆಕೆ ಹೆಸರು ಅದಾವ, ಎಲ್ಲವೂ ಜಗತ್ತಿನಾಗ ಆಕೆ ಅದಾಳಂತ ಈ ಭೂಮಿ ತಾಯಿನೂ ಅಂತಾರೆ. ನಾ ಅನ್ನುವ ಊಟ ಅನ್ನ ಪ್ರಸಾದ ಮಾಡ್ತಲ್ಲ ಅನ್ನಪೂರ್ಣೇಶ್ವರಿ, ಅನಂತ ಅನಂತ ರೂಪಗಳನ್ನು ಧಾರಣ ಮಾಡಿದಾಳೆ ಪಾರ್ವತಾದೇವಿ. ಅನೇಕ ಅನೇಕ ರೂಪಗಳಿಂದ ಆಕೆ ಕರೆಸಿಕೊಳ್ಳುತ್ತಿದ್ದಾಳೆ, ಅನೇಕ ನಾಮಗಳಿಂದ ಆಕೆ ಕರೆಸಿಕೊಳ್ಳುತ್ತಾಳೆ. ಆಕೆ ಸಾವಿರ ಎಂಟು ನಾಮಗಳು, ಅದ್ರಾಗ ಒಂದಾರ ನಾವು ಕರಿಬೇಕಲ್ಲ. ನರಜನ್ಮವಿದ್ದಾಗ ನಾಲಿಗೆವಿದ್ದಾಗ ಕೃಷ್ಣ ಎನ್ನಬಾರದೆ ಅಂತ ಭಗವಂತ ಈ ಶರೀರ ನಮಗೆಲ್ಲರಿಗೂ ಕೊಟ್ಟಾನ. ಎದಕ್ಕೆ ಕೊಟ್ಟಾನೋ? ಮಜಾ ಮಾಡಕಟ್ಟ ಕೊಟ್ಟಿಲ್ಲ. ಬಂದು ಎರಡು ದಿವಸ ಇದ್ದು ಏನು ಬೇಕಾದ ತಿಂದು ಏನು ಮಾಡಬಾರದಂಥ ಪಾಪದ ಕೆಲಸ ಮಾಡಕ್ಕೆ ಈ ಜನ್ಮ ಬಂದಿಲ್ಲಪ್ಪ. ಇದು ಯಾವುದಕ್ಕಾಗಿ ಬಂದಿದೆ ಅಂದ್ರೆ ನಾಮಸ್ಮರಣೆ. ನೀನು ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂದ್ ದಾಸರು. ಪಾರ್ವತಿ ಎಲ್ಲಾರ ಇರಲಿ, ಶಿವ ಎಲ್ಲಾರ ಇರಲಿ, ನಾವು ನಾಮವನ್ನು ಅಖಂಡವಾಗಿ ಅನ್ನುತ್ತಾ ಮನಸ್ಸಿನಾಗ ಆಕಿನ ದೇವಿಯನ್ನು ತುಂಬಿಕೊಂಡಾಗ ದೇವಿ ಯಾವಾಗ ನೀವು ಕರೀತರ ನಂಬಿ ಕರೆದಡೆ ಓ ಎನ್ನನೆ ಶಿವನು. ನಂಬಿಕೆಯಿಂದ ಕರೀರ ಆಕೆನ, ಅದಾಳಂತ ಕರೀರಿ ನೀವು, ಆಕೆ ಬಂದ ಪ್ರತ್ಯಕ್ಷ ದರ್ಶನ ಕೊಡ್ತಾಳೆ, ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾಳೆ ಆಕೆ. ಇಷ್ಟಾರ್ಥಗಳು ಮನಸ್ಸಿನ ಬಯಕೆಗಳು ಎಲ್ಲರಿಗೂ ಇರ್ತಾವೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗುವುದಪ್ಪ ಎದಕ್ಕೆ? ಏನಾರ ಒಂದು ಸುಖ ಸಿಗಲಿ, ಮಕ್ಕಳ ಭಾಗ್ಯ, ಅಧಿಕಾರ, ಅಂತಸ್ತು, ನೌಕರಿ, ಉತ್ತಮ ಗಂಡ, ಉತ್ತಮ ಹೆಂಡತಿ, ಇವೆಲ್ಲವೂ ದೊರೆಯಬೇಕಾದರೆ ದೇವಿ ಆಶೀರ್ವಾದ ಬೇಕು. ಅಂಗಣೆರೊಲಿಯುವುದು, ಬಂಗಾರ ಸಿಗುವುದು, ಸಂಗ್ರಾಮದೊಳಗೆ ಜಯಿಸುವುದು, ಇದು ಸಂಗಯ್ಯನೊಲಿಮೆ ಅಂತ ಬಸವಣ್ಣವರು. ಉತ್ತಮ ಹೆಂಡತಿ ಸಿಗಬೇಕಾದರೂ ಕೂಡ ದೇವಿ ಆಶೀರ್ವಾದ ಬೇಕು. ಉತ್ತಮವಾದಂಥ ಗಂಡ ದೊರೆಯಬೇಕಾದ ದೇವಿ ಕೃಪಾ ಬೇಕು. ಉತ್ತಮವಾದಂಥ ಮಕ್ಕಳು, ಸುಪುತ್ರ ಕುಲದೀಪಕ. ಮನೆಗೆ ಯಾವ ದೀಪ ಅಂದ್ರೆ ನೀವು ಮನೆಗೆ ಯಾವ ದೀಪ ನೀವು ಕೇಳಿದ್ರೆ ಏನು ಹೇಳ್ತಾರೆ ಗೊತ್ತನ? ನೂರು ವೋಲ್ಟೇಜ್ ಬಲ್ಬ್ ಇದ್ದರೆ ದೊಡ್ಡ ಬೆಳಕ ಅಂತಾರೆ. ನೂರು ವೋಲ್ಟೇಜ್ ಬಲ್ಬ್. ಶಾಸ್ತ್ರ ಏನು ಹೇಳುತ್ತದೆ? ಸುಪುತ್ರ ಕುಲದೀಪಕ. ಒಳ್ಳೆ ಮಗ ಇದ್ರೆ ಅಥವಾ ಒಳ್ಳೆ ಮಗಳಿದ್ರೆ, ವಿದ್ಯಾವಂತಿದ್ರೆ ಆ ಮನೆಗೆ ದೀಪ ಇದ್ದಂಗ ಅಂತ. ದೀಪ ಇದ್ದಂಗ ಒಳ್ಳೆ ವಿದ್ಯಾವಂತ ಮಗ, ಒಳ್ಳೆ ವಿದ್ಯಾವಂತ ಮಗಳಿದ್ರೆ ಆ ಮನೆಗೆ ದೀಪ ಹಚ್ಚಿದಕ್ಕಿಂತ ಹೆಚ್ಚು ಪ್ರಕಾಶ. ಅದೇ ಲೈಟ್ ಹೋದಾಗ ಮತ್ತೆ ಬೆಳಕು ಹೋಕತಿ. ಹಂಗೆ ಈ ಮನೆಗೆ ಯಾವ ದೀಪ, ಮೂರೂ ಲೋಕಕ್ಕೆ ದೀಪ ಯಾವುದು ಅಂತ ವಿಚಾರ ಮಾಡಿದಾಗ ತ್ರೈಲೋಕೋ ದೀಪಕೋ ಧರ್ಮ ಅಂತ ನೀತಿಕಾರ ಹೇಳಿ ನಾವು. ಮೂರು ಲೋಕಕ್ಕೆ ದೀಪ ಯಾವುದಂದ್ರೆ ಧರ್ಮವೇ ದೀಪವಾಗಿರುತ್ತದೆ. ಧರ್ಮನ ದೀಪ ಇಲ್ಲಿ ಎಲ್ಲರೂ ಸುಮ್ಮನೆ ಬಂದು ಕುಂಡ್ರಬೇಕು. ಟೈಮ್ ಹಂಚ್ಕೋರಿ ನೀವು ಇನ್ ಮ್ಯಾಗ.
ಧಾರಾವಾಹಿಗೆ ಎಷ್ಟು ನಾವು ಬೆಲೆ ಕೊಡ್ತೇವೆ ನೋಡ್ರಿ. ಈ ಊರಾಗ ಏನು ಕೊಡೋದಿಲ್ಲ ನಾ ಐದು ದಿವಸದಿಂದ ಟಿ ವಿನ ಬಂದ್ ಮಾಡ್ತಾರೆ ಅವ್ರು. ನಾಳೆ ಸರಿಯಾಗಿ ಏಳು ಗಂಟೆಗೆ ಬರ್ರಿ. ಎಲ್ಲರೂ ಮಹಾತ್ಮರು ನಿಮ್ಮ ಮೂರು ಪ್ರೀತಿಯಿಂದ ಹೇಳಕ್ಕೆ ಬಂದಾರ. ಸಮಯನೂ ಅವ್ರಿಗೆ ಹೆಚ್ಚು ಸಿಗ್ತೈತಿ ನೀವು ಲಘು ಬಂದ್ರೆ. ಅದಕ್ಕೆ ಏನು ಮಾಡೋದಪ್ಪ ಅಂದ್ರೆ ದೇವಿ ಜಾತ್ರೆ ಮಾಡೋದು, ದೇವಿ ಜಾತ್ರೆನ ಮಾಡ್ಬೇಕು ನಾವು. ಏಳು ಗಂಟೆ ಸರಿಯಾಗಿ ಬಂದು ಕುಂಡಿರ್ಬೇಕು. ಅದಕ್ಕಿಲ್ಲಿ ಭಗವಂತ ಶರೀರ ಕೊಟ್ಟಾನ, ವಾಣಿ ಕೊಟ್ಟಾನ ಮತ್ತು ಮನಸ್ಸನ್ನು ಕೊಟ್ಟಾನ. ನಾವು ತ್ರಿಕರ್ಣಗಳು ಅಂತ ಶಾಸ್ತ್ರ ಕರ್ಕೊಂತ ಬಂದ ಕಾಯ ವಾಚ ಮಾನಸಿಕನ್. ಈ ಶರೀರ ಇಲ್ಲಿ ಬಂದು ಸೇವಾ ಮಾಡಿದ್ರೆ ಪುಣ್ಯ ಸಂಪಾದನೆ ಆಯ್ತು. ಇಲ್ಲಿ ಬಂದು ಏನೋ ಅಡುಗೆ ಮಾಡೋ ಸೇವಾ ಆಗಲಿ, ನೀಡೋದಾಗಲಿ, ಕಸ ಗುಡಿಸೋದು ಏನೈತಿಲ್ಲ ಇದು, ಈ ದೇವಿ ಸೇವಾ ಮಾಡಿದಂಗೆ. ದೇವಿ ಸೇವಾ ಮಾಡೋದ್ರಿಂದ ಏನಾಕತಿ, ದೇವಿಗೆ ಭಾಳ ಸಂತೋಷ ಆಕತಿ ಅಂತ. ದೇವಿಗೆ ಭಾಳ ಸಂತೋಷ ಆಕತಿ. ಮತ್ತು ದೇವಿನ ಹೆಂಗೆ ನೆನಿಬೇಕು ಅಂತ ವಿಚಾರ, ಹೋಗುವಾಗ ಬರುವಾಗ ನಿಲ್ಲುವಾಗ ಕೊಡುವಾಗ ಏನೇನು ವ್ಯವಹಾರ ಮಾಡುವಾಗ ದೇವಿಯನ್ನು ಮನದಲ್ಲಿ ನೆನೆಬೇಕು ನಾವು, ಮನಸ್ಸಿನ್ಯಾಗ. ಆಮೇಲೆ ವಾಣಿಯಿಂದ ನೆನೆ, ನಾಮಸ್ಮರಣೆ ಮಾಡ. ನೂರ ಎಂಟು ನಾಮಗಳು ಅಂತ ಬರ್ಕೊಂಬಂದ್ರು. ನೂರ ಎಂಟು ಗುರುಗಳು ಶಿಷ್ಯಾಗಂದ್ರಂತ. ದಿವಸ ಭಗವದ್ಗೀತಾ ಪಾರಾಯಣ ಮಾಡಪ್ಪ ಒಂದು ಅಧ್ಯಾಯ ಅಂದ್ರಂತ. ಭಗವದ್ಗೀತಾ ಅಂತ ದೊಡ್ಡ ಅಧ್ಯಾಯಪ್ಪ, ಅವು ಎಂಬತ್ತು ಶ್ಲೋಕ ಇರ್ತಾವು, ಭಾಳ ಆಕೈತಿ ನೋಡು ಅಂದ್ರಂತವು. ಭಾಳ ಆಕೈತಿ ಅಂತ. ಹ್ಞೂ ಅದನ್ನೇ ಬಿಡಪ್ಪ, ರುದ್ರ ಪಠನ ಮಾಡು ಅಂತಂದ್ರು. ರುದ್ರ ಪಠನ, ರುದ್ರ ನಮಕ ಚಮಕ ಪುರುಷೋಕ್ತ ಅಂತ ಬರ್ತಾವ ಅದ್ರಾಗ. ಅದು ಭಾಳ ಆಕತ್ರಿ ಅಂದಂತಾವ. ಅದ್ರಾಗ ಎಂಟನೇ ಅಧ್ಯಾಯರ ಓದಪ್ಪ. ಶಂಚಮೆ ಮಯಶ್ಚಮೆ ಪ್ರಿಯಂಚಮೆ ಅನು ಕಾಮಶ್ಚಮೆ ಎಲ್ಲ ಬಿಡು ದೇವರಲ್ಲಿ. ಎಲ್ಲವನ್ನು ಬೇಡ್ತೇವಲ್ಲ ನಾವು, ಅದನ್ನು ಕೊಡು ಇದನ್ನು ಕೊಡು ಅಂತ ಬೇಡೋದು. ಶಂಚಮೆ ಮಯಶ್ಚಮೆ ಪ್ರಿಯಂಚಮೆ ಅನುಕಾಮಶ್ಚಮೆ ಅಂತ ಅದನ್ನ ಅರಕೆವು. ಎಂಟನೇ ಅಧ್ಯಾಯರ ಓದು ಅಂದ್ರೆ ಗುರುಗಳು ಉದ್ಧಾರ ಮಾಡ್ಬೇಕಂತ ಅವರು ಕರುಣ. ಅದು ಭಾಳ ಆಕತ್ರಿ ಅಂದ್. ಓಂ ನಮಃ ಏ ಆರು ಅಕ್ಷರ ಅದು ಭಾಳ ಆಕತ್ರಿ ಅಂದ. ಕೊನೆಗೆ ಭವಾನ್ಯಾರ ಅನ್ನೋ ತಮ್ಮ ಅಂದ್ರ ಅವರು, ಅದು ಭಾಳ ಆಕತ್ತಿ ಅಂದ. ಈ ಅಂದವ ಅವಾಗಂದ್ರೆ ಶಿವಾರ ಅನ್ನೋ ಅದು ಭಾಳ ಆಕೈತಿ. ಅದು ಅನ್ನಾಕದ ಈ ಭೂಮಿ ಮ್ಯಾಗ ನೀ ಬದುಕಬೇಡ ಅಂದ್ರ ಅವರು. ಈ ಭೂಮಿ ಮ್ಯಾಗ ನೀ ಇರಬೇಡ. ಅಂತ್ಯಕಾಲೇಶ ಮಾಮೇವ ಸ್ಮರಣ್ಣೋಕ್ತ್ವಾ ಕಲೇವರಂ. ನಾವೆಲ್ಲರೂ ಈ ಭೂಮಿ ಮ್ಯಾಗ ಎಲ್ಲರೂ ಬಂದೇವಿ, ಪರಮಾತ್ಮನ ಆಶೀರ್ವಾದ ದೇವಿ ಆಶೀರ್ವಾದದಿಂದ ಎಲ್ಲರೂ ಬಂದೇವಿ ಈ ಭೂಮಿಗೆ ನಾವು. ಅವಾಗ.